ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳ್ರಿ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2010.
ಓನರ್ ಎಷ್ಟಾಗಿದೆ?
ಓನರ್ 10.
ಡಾಕ್ಯುಮೆಂಟ್ಸ್ ಏನಾಗಿದೆ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 90,000 ಚಿಲ್ಲರ್ನ ಆಗಿದೆ ರೀ.
ಟೈರ್ ಕಂಡೀಷನ್?
ಟೈರ್ ಎಲ್ಲ ಗುಡ್ ಕಂಡೀಷನ್ ಇದಾವೆ, ಕೇಸಿಂಗ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಎಲ್ಲ, ಬಾಡಿ ಕಂಡೀಷನ್ ಎಲ್ಲ ಕಂಡೀಷನ್ ಇದೆ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮೇಲೆ ಕ್ಯಾಬಿನ್ಗೆ ಮೇಲೆ ಕ್ಯಾರಿಯರ್ ಇದೆ, ಮುಂದೆ ಬಂಪರ್ ಇದೆ, ಹಿಂದೆ ಒಂದು ಬಂಪರ್ ಇದೆ.
ಹ್ಞೂ.
ಹಿಂದೆ ಬಂಪರ್ ಇಲ್ಲ, ಮುಂದಿದೆ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಸೌಂಡ್ ಮೈಲೇಜ್ ರೀ?
ಹಾಂ.
ಪೆಟ್ರೋಲಿಗೆ 14-15 ಕೊಡ್ತದೆ. ಗ್ಯಾಸ್ ಇದೆ. ಗ್ಯಾಸ್ ಫಿಟ್ಟಿಂಗ್ ಇದೆ ಕಂಪ್ನಿಯಿಂದ.
LPG ಇದೆಯಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ, ಎಲ್ಲ ಇದೆ. ಎಲ್ಲ oil change, oil change, clutch plate, pressure plate ಎಲ್ಲ ಟೋಟಲ್ ಹೊಸದು ಹಾಕಿದ್ದಿದೆ, ಶೋರೂಮ್ ಟು ಸಾಮಾನು.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಹಾಂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಉತ್ತರ ಕನ್ನಡ ಜಿಲ್ಲೆ, ಯಲ್ಲಾಪುರ ತಾಲೂಕು, ಹೊಸಳ್ಳಿ ಗ್ರಾಮ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ 1.95.
1.95?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 5-10 ಹೆಚ್ಚು ಕಮ್ಮಿ ಆಗ್ಬೋದು ರೀ, ಬಂದು ಗಾಡಿ ನೋಡಿ ಇದು ಮಾಡಿದ್ಮೇಲೆ.
1.85 ಫೈನಲ್?
ಹಾಂ.
ಲೋನ್ ಇಲ್ಲ ಗಾಡಿ?
ಲೋನ್ ಇಲ್ಲ, ಲೋನ್ ಇಲ್ಲ, ಲೋನ್ ಇಲ್ಲ, ಕ್ಲಿಯರ್ ಇದೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು ಆಯ್ತು.
Thank you.
YouTube ಚಾನಲ್ನ ಬಂದರೆ.